ನೀವೆಲ್ಲರೂ ನೋಡೇ ಇರ್ತೀರಾ, ಏನು ತುಂಬ ಫಿಲಮ್ಗಳಲ್ಲಿ ಬಾಬಾ ಬುಡನ್ಗಿರಿ ವ್ಯೂಸ್ನ ತೋರಿಸಿದ್ದಾರೆ. ಆದರೂ ಈ ಕಡೆ ರೋಡ್ ಕಾಂಕ್ರೀಟ್ ರೋಡೇ, ಮುಂದೆ ಹೋಗ್ತಾ ಹೋಗ್ತಾ ಆಫ್ ರೋಡು, ಆಫ್ ರೋಡ್ಗಿಂತ ಹೆಚ್ಚು. ನೋಡಿ ವ್ಯೂ ಪಾಯಿಂಟ್ ನೋಡ್ತಾ ಇದ್ದೀರಲ್ಲಿ. ನಾನು <laughs> ವ್ಯೂ ಪಾಯಿಂಟ್ ತೋರ್ಸೋಕೆ ಹೋದ್ರೆ ಆಮೇಲೆ ನಾನು ಪಾತೊಳಕ್ಕೆ ಒಳಕ್ಕೆ ಹೋಗ್ಬೇಕಾಗತ್ತೆ.
ನಾನು ಮಾಡಿ ನಾವೇ.
ಎಲ್ಲರೂ ಮುಗಿಸ್ಕೊ ಮುಗಿಸ್ಕೊ ಬರ್ತಾ ಇದ್ದಾರೆ, ನಾನು ಇವಾಗ ಹೋಗ್ತಾ ಇದ್ದೀನಿ. ಹ್ಞೂ ಲೈಫಲ್ಲಿ ಎಲ್ಲರಿಗೂ ಒಂದೇ ರೀತಿ ಟೆನ್ಷನ್ ಇರಲ್ಲ ಬ್ರೋ, ಎಲ್ಲ ಡಿಫ್ರೆಂಟ್ ಇರುತ್ತೆ. ಹ್ಞೂ ಈ ಕಡೆ ಹೋಗ್ಬೇಕಲ್ಲ, ಇಲ್ಲೂ ಹೋಗ್ಬೋದಲ್ಲ, ಹೋಗೋಣ ಇಲ್ಲೇ. ಹ್ಞೂ ಇಲ್ಲೇ ಹೋಗ್ಬೇಕು. ಮಳೆ ಮಳೆ ಮಳೆ. ಹ್ಞೂ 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 ತುಂಬ ಚೆನ್ನಾಗಿದೆ ಗುರು. ಅಲ್ಲಿ ಒಂದು ಹುಡುಗ ಏನು ಹೇಳ್ದ ಗೊತ್ತಾ, ಗಾಡಿ ಪಾರ್ಕಿಂಗ್ ಮಾಡ್ಬೇಕಾರೆ ಹಿಂದೆ, ಎಲ್ಲಿಂದ ಬಂದಿದ್ಯಪ್ಪ ಸರ್? ಬೆಳಗಾವಿಯಿಂದ ಬಂದಿದ್ದೀವಿ ಅಂತ. ಬರೀ ಹುಡುಗ್ರೇನ ಅಂದೆ. ಅವನು ಏನಿದ್ರು ಏನು ಸರ್, ಹುಡುಗಿರೇ ಇಲ್ಲ, ಭಾರಿ ಬೇಜಾರಾಗುತ್ತೆ. ಅಯ್ಯೋ ಕತೆ ಕರ್ಮ. ಹಾಂ, ಮೈಸೂರು ಮೈಸೂರು. ಏ ಉಲ್ಫ್ ವ್ಯೂ ಪಾಯಿಂಟ್ ಇಲ್ಲೇ ಇರಂಗೈತೆ. ಹ್ಞೂ ಕೊಡಿ, ಹಿಡ್ಕೊಳ್ತೀನಿ ಬ್ಯಾಗು ಬೇಕಾದ್ರೆ. ಫೋಟೋ ಗಿಟ ತಗೊಳ್ಳೋದಿದ್ರೆ ತಗೊಳ್ಳಿ. ಇದೆಲ್ಲ ನಮ್ಗೆ ಅನುಭವ ಆಗ್ಬಿಟ್ಟಿದೆ ಸಿಂಗಲ್ ಹೋಗಿ ಹೋಗಿ. ನಡೀರಿ ಆ ಕಡೆನೇ ಹೋಗೋಣ ಮೇಲೆ. ಓ ಇಲ್ಲೊಂದು ಪಾಯಿಂಟ್ ಇದಲ್ಲ. ಅಬ್ಬಾ, ಏನಪ್ಪ ಎಲ್ಲೆಲ್ಲಿ ಹೋಗ್ಬೇಕು ಏನು ಒಂದು ಗೊತ್ತಾಗದೇ ಇಲ್ಲ.
ಇರು ಒಂದು ನಿಮಿಷ, ವ್ಯೂ ಪಾಯಿಂಟ್ ಹತ್ರ ಹೋಗ್ತೀನಿ, ಅಲ್ಲೇ ತೋರಿಸ್ತೀನಿ ಏನಂದ. ಹ್ಞೂ ನೋಡಿ ಹೇಗಿದೆ. ಅಲ್ಲಿ ಮೇಲೆ ಹತ್ತೋಗೋದಲ್ಲ, ಮೆಟ್ಲಿದೆ, ಮೇಲೆ ಹತ್ತೋಗ್ಬೋದಿತ್ತು. ಈ ಕಡೆನೇ ಬಂದ್ವಿ. ಅಲ್ಲಿ ಹೋದ್ರೆ ಏನು ಕಾಣಿಸೋದಿಲ್ಲ, ವ್ಯೂ ಪಾಯಿಂಟೇ ಕಾಣಿಸಲ್ಲ, ಅದೇ ಪ್ರಾಬ್ಲಮ್ ಇವಾಗ.
ಅಲ್ಲ ಹಂಗೆ ಹತ್ಯಾವ ಅಂತ ಹೇಳಾಕ್ರಿ ಅದು ಮುಳ್ಳಯ್ಯನಗಿರಿ.
ಅಷ್ಟೇ ಅಷ್ಟೇ. ಒಂದು ಫೋಟೋ ಏನಾದ್ರು ತಾಳ್ತೀರಾ?
ನಮ್ದೇನಿಲ್ಲ, ಬೇಕಾದ್ರೆ ನಿಮ್ ತಗೊಂಡ್.
ನೋಡಿ ತುಂಬ ಫುಲ್ಲು ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಪಾಪ ನಮ್ಮ ಹುಡುಗರು ಎಲ್ಲರನ್ನೂ ಇಳಿಸ್ಬಿಟ್ಟು ಇಳಿಸ್ಬಿಟ್ಟು ಅವರೇ ಓಡ್ ಬರ್ತಾರೆ. ಇಲ್ಲ ನಡ್ಸಿ, ತುಂಬ ಚೆನ್ನಾಗಿರ್ತದೆ ಈ ಥರ ನಡ್ಕೊ ಹೋದ್ರೆ. ಯಾಕೆ ಜಾಮ್ ಆಯ್ತು ಅನ್ನೋದು ಗೊತ್ತಿಲ್ಲ. ಆದರೆ ಇನ್ನೊಂದು ಹೇಳ್ತೀನಿ, ದಯವಿಟ್ಟು ಗಂಡು ಮಕ್ಕಳು ಯಾರು ಹೊಟ್ಟೆ ಉರ್ಕೋಬಾರ್ದು. ಸಿಂಗ್ ಸಿಂಗಲ್ ಬರೋರು, ಲವರ್ಸ್ಗಳು ಬರಲಿ ಪಾಪ, ಅವ್ರಿಗೆ ಏನು ಅದೃಷ್ಟ ಮಾಡಿದ್ರೋ ಗೊತ್ತಿಲ್ಲ. ಆದರೆ ನಮ್ಮ ಥರ ಸಿಂಗಲಾಗಿ ಬರೋರು ಸಿಂಗಲಾಗೆ ಬಂದು ಹೋಗ್ಬೇಕು. ನಮ್ಮ ಮನೆ ಬರೋಣ ಹಂಗಾಯ್ತು, ಏನೋ ಮಾಡೋಕ್ಕಾಗಲ್ಲ. Enjoy the life every moment. Thank you.